ಚೈತನ್ಯ, ಚೈತನ್ಯ, ಚೈತನ್ಯ,
ಹಾಂ, ಏನಪ್ಪ?
ಬೈಲೆ.
ಯಾಕಪ್ಪ, ಏನಾಯ್ತು?
ತೆಗೆದು ಕಾಪಾಡಕ್ಕೆ ಕೊಟ್ರೆ ಹೆಂಗಿರ್ಬೇಕು ನಿಂಕ? ಎಲ್ಲ ದುರಂಕಾರಗಳ ನಿಮ್ಕ?
ಯಾಕೆ, ಏನಾಯ್ತು ಅಂತ ಹಂಗ್ ಬೈತಾ ಇದೆಯಾ ಮಗುನ?
ನೀನು ವರ್ಷದ ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು.
ಯಾಕಪ್ಪ, ಏನಾಯ್ತು?
ಅಲ್ಲ, ಇಷ್ಟಿನಿಂದ ಮೇಡಮ್ನು ಮೇಡಮ್ನು ಅಂತ ಇದ್ದಲ್ಲ ಆ ಅಮ್ಮನು ಸರೋಜಿ ಅಂತ ನಂಗೆ ಯಾಕೆ ಹೇಳಿಲ್ಲ ನೀನು? ಯಾಕೆ ಹೇಳಿಲ್ಲ ಎಲ್ಲರ್ಗೂ? ನಿಂಗೆ ತಿಳಿತಾನೆ? ಆವತ್ತು ಹೇಳಿದ್ಲಂತಲ್ಲ ನಾನು ನಿಮ್ಮ ಅಮ್ಮನು ಅಂತ.
ಸರೋಜಕ್ಕನ? ಚೈತನ್ಯ, ಹಂಗಾದ್ರೆ ನೀವು ಹಾಸ್ಟ್ಲಾಗಿದ್ರಲ್ಲ ಅದೆಲ್ಲ ಆಯಮ್ಮಂದೆ, ಆಯಮ್ಮನು ಸರೋಜಕ್ಕನ? ಅಯ್ಯೋ, ನಂಗೆ ಗುರ್ತೇ ಸಿಕ್ಕಿಲ್ಲ ನೋಡು. ಕಣ್ಪೆಕ್ಸಿಗಳು ಹಾಕೊಂಡು ಹ್ಞೂ ಒಳ್ಳೆ ಪ್ಯಾಟೆ ಅವ್ರು ಇದ್ದಂಗೆ ಇದ್ಲಲ್ಲ, ಅದಕ್ಕೆ ನಮ್ಗೆ ಗುರ್ತೇ ಸಿಕ್ಕಿಲ್ಲ. ಯಾಕಮ್ಮ ಹೇಳಿಲ್ಲ ನೀನು ನಮ್ಮ ಹತ್ರ? ನಂಗೆ ಇಷ್ಟ ಇಲ್ಲ ಸಾವಿತ್ರಮ್ಮ, ಅದಕ್ಕೆ ನಾನು ಹೇಳಕ್ ಹೋಗಿಲ್ಲ.
ನಮ್ಮ ಹತ್ರ ಒಂದು ಮಾತು ಹೇಳ್ಬೇಕಾಗಿತ್ತು ತಾನೇ ನೀನು? ಯಾಕೆ ಹೇಳಿಲ್ಲ ನೀನು? ಹಾಂ,
ನಂಗೆ ಇಷ್ಟ ಇರಲಿಲ್ಲಪ್ಪ, ಅದಕ್ಕೆ ನಾನು ಹೇಳಕ್ ಹೋಗಿಲ್ಲ. ಅಯ್ಯಪ್ಪ, ಸರೋಜಕ್ಕನ್ ಚೆನ್ನಾಗೋಳಲ್ಲ, ಅಷ್ಟೇ ಸಾಕು. ಏನಾದ್ಲೋ ಏನಾದ್ಲೋ ಅಂತ ನಮ್ಗೆ ಅದೇ ಒಂದು ಯೋಚನೆ ಆಗೋಗಿತ್ತು. ಎಲ್ಲೋ ಒಂದು ಹತ್ರ ಚೆನ್ನಾಗೋಳಲ್ಲ, ಅಷ್ಟೇ ಸಾಕು.
ಅಲ್ಲ, ಒಂದು ಮಾತು ಹೇಳ್ದಿರ ನೀನು ಸುಮ್ಮನೆ ಇದೆಯಲ್ಲ, ಏನು ಹೇಳೋದು ನಿನ್ಕ? ಹಾಂ, ಎರಡು ಬಾಚ್ಬೇಕು ತಾನೇ ನಿಂಕ? ಅವಳು ನೋಡಿದ್ರೆ ಬಾರ ಮನಕಂದ್ರೆ ಬರಲ್ಲ ಅಂತಾಳೆ, ನಿಮ್ಮ ಅಜ್ಜಿನೂ ಅಲ್ಲೇ ಹೋಗಿ ಸೇರ್ಕೊಂಡವಳೆ. ಏನು ಎಲ್ಲ ನಾಟಕಗಳಾಡ್ತಾ ಇದ್ದೀರಾ ನೀವು? ಹಾಂ, ತಾತನ ಬರ್ಲಿರು, ತಾತನ ಬರಲಿ, ಹೇಳ್ತೀನಿ ಇದೆಲ್ಲನೂ ನಾನು. ಏನು ಕೆಲಸ ಮಾಡ್ತಾ ಇದ್ದೀರಾ ನೀವೆಲ್ಲನೂ?
ಇವಾಗ ಬಿಡಪ್ಪ, ನನಗೆ ಯಾವಾಗ ನಾನು ಫಸ್ಟ್ ಓದ್ನಲ್ಲ ಒಂಬತ್ತನೇ ಕ್ಲಾಸು, ಆವಾಗೇ ತಿಳಿತು ನಮ್ಮ ಅಮ್ಮನೇ ಅಂತ. ನನ್ನ ಪಾಡಕ್ಕೆ ನಾನು ಇದ್ನಲ್ಲ, ಇವಾಗ ಅಮ್ಮನಿಂದ ನಮ್ಗೆ ಏನಾಗಬೇಕು? ಎಲ್ಲ ಒಂದು ಹತ್ರ ಅವಳೆಲ್ಲ ಬಿಡುವ.
ಏನೆಲ್ಲ ಒಂದತ್ರ ಅವಳೆ ಹಿಂಗವಳೆ ನಮ್ಮ ಅಮ್ಮನ ಇಲ್ಲಿ ಈ ಅಮ್ಮನೆ ನಮ್ಮ ಅಮ್ಮನು ಅಂತ ಹೇಳ್ಬೋದಾಗಿತ್ತಲ್ಲ ನಮ್ಕ.
ನಂಗೆ ಹೇಳಕ್ಕೆ ಇಷ್ಟ ಇರಲಿಲ್ಲ, ನಾನು ಹೇಳಿಲ್ಲ ಅಷ್ಟೇ.
ಏ, ಏನಾಯ್ತು ಮನೆಗೆ ಗಲಾಟೆ ನಿಂದು? ಅಪ್ಪ ಪಾಪ ಇಲ್ಲೇ. ಅಲ್ಲಪ್ಪ ಸರೋಜಿ, ಇವ್ರು ಇಸ್ಕೂಲ್ ಕೊತ್ತಾ ಇದ್ರಲ್ಲ, ಹಾಸ್ಟ್ಲು ಇಸ್ಕೂಲೆಲ್ಲ ಅದು ನೋಡ್ಕೊಂತ ಇದ್ಲಲ್ಲ ಮೇಡಮ್ನ, ಆ ಅಮ್ಮನ ಯಾರು ಅನ್ಕೊಂಡಿದ್ಯಾ? ಸರೋಜಿನಪ್ಪ. ಲೈ, ಏನೋ ಹೇಳ್ತಾ ಇದೀಯ ನೀನು? ಏನು ಹೇಳ್ತಾ ಇದೀಯ ನೀನು? ಹೂನಪ್ಪ ಸರೋಜಿನಿ. ಐ, ಆ ಅಮ್ಮನಿಲ್ಲಿ ನಮ್ಮ ಸರೋಜಮ್ಮನಲ್ಲಿ ಸುಮ್ಮನೆ ಇರಬೇಕು. ನನ್ನ ಮಾತು ಸುಳ್ಳಾದ್ರೆ ಇಲ್ಲೇ ನಿಂತವಳಲ್ಲ ಎದುರುಗ, ಕೇಳು. ಏ ಹೇಳು. ಏ ಚೈತನ್ಯ, ಬಾಯ್ ಬಿಡ್ಬೇಕಿಲ್ಲ ಅಂತಂದ್ರೆ ನೋಡೋ ಚೆನ್ನಾಗಿರಲ್ಲ. ಏಯ್, ಆ ಮಗುಕ್ಕೆ ಏನೋ ತಿಳಿತದೆ? ಎಲ್ಲ ತಿಳಿತದೆ, ಎಲ್ಲ ತಿಳಿತದೆ, ಕೇಳಲ್ಲಿ. ಏನಮ್ಮ ಚೈತನ್ಯ?
ಹ್ಞೂ ಅಣ್ಣ, ನಮ್ಮ ಅಮ್ಮನೇ. ನಾವು ಅಲ್ಲಿ ಫಸ್ಟಾಗಿ ಹೋದ್ರಲ್ಲ ಆವಾಗೇ ತಿಳಿತು ನಮ್ಮ ಅಮ್ಮನೇ ಅಂತ. ಯಾವಾಗಲೂ ಬಂದು ಮನೆಗೆ ಇರ್ಬಾ ಮನೆಗೆ ಇರು ಬಾ ಅಂತ ಬಲವಂತ ಮಾಡೋಳು. ನಾನು ಸುಮ್ಮನೆ ಇತ್ತೈತೆ. ನಮ್ಮ ಅಮ್ಮನೇ ಅಣ್ಣ ಅಮ್ಮನ.
ಅಯ್ಯೋ, ಇದೇನಮ್ಮ ಚೈತನ್ಯ ಹಿಂಗೆ ಹೇಳ್ತಾ ಇದೀಯಾ? ಅಷ್ಟೊಂದು ಆಸ್ತಿಯಲ್ಲ ಎಲ್ಲಿಂದ ಬಂತಮ್ಮ ಯಮ್ಮನ್ಕ? ಅಪ್ಪ ಬಾಯೇ ಬಿಡ್ತಾ ಇಲ್ಲ, ಎಲ್ಲಿಂದ ಬಂತು ಹೇಳು ಅಂತಂದ್ರೆ ನಂಗೆ ಯಾರೋ ಕೊಟ್ಟಿದ್ದು, ನಾನು ಅವ್ರ ಹತ್ರ ಕೈ ಭಾಷೆ ತಗೊಂಡಿದ್ದೀನಿ ಹೇಳಲ್ಲ ಅಂತ. ನಾನು ಅವರೇ ಹೇಳ್ತಾರಂತೆ, ಹಂಗೆ ಹಿಂಗೆ ಅಂತ ಕೈ ಬಾಯಿ ಹೊಡಿತಾವಳೆ. ಅಷ್ಟು ಆಸ್ತಿ ಎಲ್ಲಿಂದ ಬಂತಪ್ಪ ಅವಳ್ಗ? ಏನಮ್ಮ ಕೇಳ್ದೆ ನೀನು ಎಲ್ಲಿಂದ ಬಂತು ಅಂತ?
ಹ್ಞೂ ಕೇಳಿದ್ನಪ್ಪ, ನಂಗೂ ಹೇಳಿಲ್ಲ, ಟೈಮ್ ಬರಲಿ ಬಿಡು ತಿಳಿತದೆ ಅಂದ್ಲು.
ನೀನು ಮದುವೆ ಆಗಿದ್ವಿ ಆಗಿದೆಯೇನೆ ಅಂತ ಕೇಳಿದ್ರೆ ಯಾವುದೂ ಇಲ್ಲ. ಅಷ್ಟು ಆಸ್ತಿ ಎಲ್ಲಿಂದ ಬಂತಪ್ಪ ಅವಳ್ಗ? ಹಂಗೆ ಶೋಕಿ ಮಾಡ್ತಾವಳೆ. ಏ ಸ್ನೇಹ ಇಲ್ಲೋ? ಸ್ನೇಹ ಬರಲ್ಲಂತೆ, ಅಲ್ಲೇ ಇತ್ತಳಂತೆ. ಚೈತನ್ಯನು ಕರ್ಕೊಂಬಂದು ಇಲ್ಲೇ ಬಿಡ್ರಿ, ನನ್ನ ಮಕ್ಕಳು ನನ್ನ ಹತ್ರ ಇರಲಿ ಅಂತ ಹೇಳ್ತಾವಳೆ. ಏನಿದು ಕತೆ? ಹಾಂ, ಇಲ್ಲ, ಒಂದು ಅಜ್ಜೆ ನಾನೇ ಹೋಗ್ಬಿಟ್ಟು ಬರ್ತೀನಿ.
ಯಾಕೋ ನಂಗೆ ಅನುಮಾನಗಾತೆ, ನಾನೇ ಹೋಗಿ ಬರ್ತೀನಿ. ಹೋಗು ಹೋಗು, ಚೆನ್ನಮ್ಮತ್ತೇನು ಅಲ್ಲೇ ಅವಳೆ, ಕೃಷ್ಣನು ಅಲ್ಲೇ ಅವನೇ, ಚೆನ್ನಮ್ಮನು ಅಲ್ಲೇ ಅವಳೆ. ಹ್ಞೂ, ಎಲ್ಲ ನಾಟಕನಪ್ಪ ನಾಟಕ. ಹಾಂ, ಈ ನಾಟಕ ಆಡೋವಾಗ ಪರ್ದೆ ಹಾಕ್ತಾರಲ್ಲ ಹಂಗೆ, ಪರ್ದೆಯಿಂದ ಬೇಕಾದಷ್ಟು ಜನಗಳವ್ರೆ. ಹ್ಞೂ, ನಮಗೆ ಕಾಣಿಸಿಲ್ಲ ಅಷ್ಟೇ, ಬರೀ ಪರ್ದೆ ನೋಡ್ಕೊಂಡು ಕೂತಿದ್ರಿ. ಅದ್ರ ಹಿಂದ್ಗಡೆ ಎಷ್ಟು ಜನ ಅವ್ರಂತ ನಮ್ಗೆ ತಿಳಿದು. ಓ, ಹಂಗಾದ್ರೆ ಒಂದ್ಕಿತ ಚೆನ್ನಮ್ಮನ ಮಕ್ಕಳನ್ನ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ಲು, ಅದಕ್ಕೇನೋ ಕರ್ಕೊಂಡು ಹೋಗಿ ಬಂದಿದ್ಲೋ ಏನೋ ಸರೋಜಮ್ಮನ ಹತ್ರ ಬಿಡಕ್ಕ. ಇರ್ಬೋದಪ್ಪ, ಇರ್ಬೋದು.
ಮವ, ನಾನು ಬರ್ತೀನಿ ಮವ, ಸರೋಜಕ್ಕ ನೋಡ್ಬೇಕು.
ಬೇಡ ಇರಮ್ಮ, ನಾನು ಹೋಗಿ ಬರ್ತೀನಿ ಇರು, ನಾನು ಹೋಗಿ ಬರ್ತೀನಿ.
ಮವ ಕರ್ಕೊಂಬಂದ್ಬಿಡು ಮವ ಸರೋಜಕ್ಕನ.
ಅಲ್ಲೇನೋ ಹೋಗಿ ಮಾತಾಡ್ತೀನಿ ಇರಮ್ಮ, ಮಾತಾಡ್ಬಿಟ್ಟು ಆಮೇಲೆ ಕರ್ಕೊಂಬರ್ತೀನಿ. ಅಲ್ಲಮ್ಮ ಚೈತನ್ಯ, ಒಂದು ಮಾತು ಯಾರ ಹತ್ರ ಹೇಳೋದು ಬೇಡ, ನನ್ನ ಹತ್ರನೇ ಹೇಳ್ಬೋದಾಗಿತ್ತಲ್ಲ ಅಣ್ಣ, ಹಿಂಗೆ ನಾ ಅಲ್ಲಿರೋದು ನಮ್ಮ ಅಮ್ಮನೇ ಅಂತ.
ಯಾಕೋ ನಂಗೆ ಇಷ್ಟ ಆಗಿಲ್ಲ ಅಣ್ಣ, ಅದಕ್ಕೆ ನಾನು ಹೇಳಕ್ ಹೋಗಿಲ್ಲ. ಹ್ಞೂ, ಆಯಮ್ಮನ ಪಾಡಕ್ಕೆ ಆಯಮ್ಮನವಳೆ, ನಮ್ಮ ಪಾಡಕ್ಕೆ ನಾವಿದ್ದೀರಿ. ಏನಕ್ಕೆ ಬೇಕು ಇವಾಗ? ಬೇಕಾದಷ್ಟು ದುಡ್ಡದೆ, ಯಾವಾಗಲೂ ದುಡ್ಡು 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 ಅಂತ ಇಲ್ಲಿ ಬಿದ್ದು ಒದ್ದಾಡ್ತಾ ಇದ್ಲು. ಇವಾಗ ಬೇಕಾದಷ್ಟು ಕೊಟ್ಟವನ ದೇವರು, ಎಲ್ಲ ನೆಮ್ಮದಿಯಾಗ ಅವಳಲ್ಲ. ಸುಮ್ಮನೆ ನಾನು ಇಲ್ಲಿ ಬಂದು ಹೇಳೋದು ಅದೆಲ್ಲ ಬೇಡ ಅಂತ ನಾನೇ ಹೇಳಕ್ ಹೋಗಿಲ್ಲಣ್ಣ.
ಸರಿ ಬಿಡಮ್ಮ, ನೀನು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ. ಬೇಜಾರಂತ ಅಲ್ಲಪ್ಪ, ಒಂದು ಮಾತು ಹೇಳ್ಬೋದಾಗಿತ್ತಲ್ಲಪ್ಪ ನಮ್ಮ ಅಮ್ಮನೇ ಅಲ್ಲಿರೋದು ಅಂತ. ಏ ಹೋಗ್ಲಿ ಬಿಡ, ಆ ಮಗು ಮನ್ಸಿಗೆ ಯಾಕೋ ಒಪ್ಪಿಲ್ಲ, ಹೇಳಿಲ್ಲ. ಬಿಟಾಕು, ಇವಾಗ ತಿಳಿತಲ್ಲ, ಬಿಟಾಕು, ನಾನು ಹೋಗಿ ನೋಡ್ತೀನಿ ಏನಂತ. ಹೋಗಮ್ಮ ನೀನು, ಹೋಗು, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಹೋಗು.
ಚೈತನ್ಯ, ಹೆಂಗೋ ನಿಮ್ಮ ಅಮ್ಮನ ಚೆನ್ನಾಗವಳಲ್ಲಮ್ಮ, ಅಷ್ಟೇ ಸಾಕು ನಮ್ಕ. ಹ್ಞೂ ಸಾವಿತ್ರಮ್ಮ ಚೆನ್ನಾಗವಳೆ, ಬೇಕಾದಷ್ಟು ದುಡ್ಡು, ಮನೆ ಬಾಡಿಗೆಗಳು, ಸ್ಕೂಲ್ದು ಎಲ್ಲ ಬರ್ತದೆ. ಚೆನ್ನಾಗಿ ಅವಳೆ ಇವಾಗ ನೆಮ್ಮದಿಯಾಗವಳೆ. ಇಲ್ಲಿದ್ದಾಗ ಏನು ಬೇಕು ಅಂತ ಒದ್ದಾಡ್ತಾ ಇದ್ಲು, ಅದು ಹೆಚ್ಚಾಗೆ ಸಿಕ್ಕದೆ, ಚೆನ್ನಾಗಿರ್ಲಿ ಬಿಡು.
ಅಬ್ಬಾವ್, ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ನೀನು ಕೇಳಬೇಕಪ್ಪ. ಕೇಳ್ತೀನಿ ಕೇಳ್ತೀನಿ, ಯಾಕಂದರೆ ಮುಂದೆ ಆಗೋ ತೊಂದರೆಗಳನ್ನ ಇವಾಗೇ ತಡೆಗಟ್ಬೇಕು ನಾವು. ಎಲ್ಲಿಂದ ಬಂತು ಏನು ಅದೆಲ್ಲ ವಿಚಾರಿಸ್ಬೇಕು. ಓದ್ತೀನಿ ನಾನು, ಕೇಳ್ತೀನಿ.
ಲೇ ಶಿಕೋನೆ, ಹಂಗಾದ್ರೆ ನಮ್ಮ ಸರೋಜಿನೇನು ಅಲ್ಲಿರೋದು?
ಹ್ಞೂ,
ಅಯ್ಯೋ, ಒಂದು ಕಿತ ಬಂದಾಗ ನಂಗೆ ಅನುಮಾನನೇ. ಆದರೂ ಏನು ಈ ಟೈಲಾಗಿ ಆಮೇಲೆ ಇಂಗ್ಲೀಷು ಎಲ್ಲ ಮಾತಾಡ್ತಾ ಇದ್ಲಲ್ಲ, ಇವಳಲ್ಲ ಅಂತ ನಾನು ಅನ್ಕೊಂಡೆ. ಹೋಗ್ಲಿ ಬಿಡಪ್ಪ, ಎಲ್ಲ ಚೆನ್ನಾಗವಳಲ್ಲ, ಅಷ್ಟೇ ಸಾಕು.
ಹ್ಞೂ ಚೆನ್ನಾಗವಳೆ, ಅವಳಿಗೇನು ರೋಗ, ಚೆನ್ನಾಗಿ ಅವಳೆ, ಇಂಗ್ಲೀಷ್ ಪಂಗ್ಲೀಷ್ ಎಲ್ಲ ಕಲ್ಕೊಂಡವಳೆ. ಹ್ಞೂ,
ಎಲ್ಲಿಂದ ಬಂತಂತ ಅಷ್ಟು ದುಡ್ಡು, ಅಷ್ಟು ಆಸ್ತಿ ಎಲ್ಲ?
ಹೇಳೋರು ಹೇಳ್ಬೇಕಲ್ಲ ಅವಳು ಬಾಯ್ ಬಿಟ್ಟು.
ಎಲ್ಲನೋ ಕಣ್ ಬಿಡಪ್ಪ, ಎಲ್ಲೋ ಚೆನ್ನಾಗಿರ್ಲಿ. ನೀನು ಯಾವಾಗ ಹೋಗ್ತೀಯ? ನಾನು ಹಂಗೆ ಕರ್ಕೊಂಡೋಗ?
ನಾನು ಹೋಗಲ್ಲಮ್ಮ, ನಾನು ಹೋಗಲ್ಲ ಅಂದರೆ ಹೋಗಲ್ಲ. ಅದೇನು ಮಾಡಿದ್ಲೋ ಏನೋ, ಏನು ಕತೆನೋ, ಆ ಆಸ್ತಿ ಹೆಂಗೆ ಬಂತೋ ಏನೋ, ನಾವು ಹೋಗಿ ಅಲ್ಲಿರೋದು, ತಿರ್ಗಿ ನಮ್ಮನ್ನ ಪೊಲೀಸವ್ರು ಹೇಳ್ಕೊಂಡು ಹೋಗೋದು, ಅದೆಲ್ಲ ಯಾಕೆ ಬೇಕು ನಮ್ಮ ಕೈ ಇಲ್ದಿದ್ದೆಲ್ಲನೋ. ನಾನು ಹೋಗಲ್ಲ.
ಓ, ಎಲ್ಲನೋ ಕಣ್ಲೇಳಮ್ಮ, ಏನಾದ್ಲೋ ಏನಾದ್ಲೋ ಅಂತ ಅದೇ ಒಂದು ಮನ್ಸಾಗ, ಎತ್ತೋದ್ಲೋ ಏನಾದ್ಲೋ ಅಂತ. ಹೆಂಗೋ ಚೆನ್ನಾಗವಳಂತಲ್ಲ, ಅಷ್ಟೇ ಸಾಕು. ಅಕ್ಕ, ಓ, ಇವಳು ಜ್ಞಾನ ಬಂದದೆ. ಸರೋಜಿ ಸಿಕ್ಕಿದ್ಲಂತೆ. ಊನೇ ಅಂಬುಜಿ ಸಿಕ್ಕಿದ್ಲಂತೆ. ಅಯ್ಯೋ, ನಾನು ಯಾವ್ದೋ ಹುಲಿಕೋ ಚಿರತೆಕೋ ಮೊಸಳೆಕೋ ಬಲಿ ಆಗ್ಬಿಟ್ಲೇನೋ ಅಂತ ಅನ್ಕೊಂಡಿದ್ನಿ. ಎಲ್ಲ ಚೆನ್ನಾಗವಳಲ್ಲ, ಅಷ್ಟೇ ಸಾಕು ಬಿಡಕ್ಕ. ಯಾವಾಗ ಬರ್ತಾಳಂತೆ ನಮ್ಮ ಮನೆಕ? ಹೋಗ್ಬೇಕು, ಹೋಗಿ ಕೇಳಬೇಕು, ಹೋಗ್ಬಿಟ್ಟು ಬರ್ಬೇಕಮ್ಮ. ಸರೋಜಿ ನೋಡ್ಬೇಕು ನಾನು. ಅಯ್ಯೋ, ನೀನು ಓದ್ತೀನಿ ಅಂತಂದ್ರೆ ನಾನು ಬರ್ತೀನಿ ನಡಿಯಕೋ, ನಾನು ಕರ್ಕೊಂಡು ನಡಿಯಕೋ.
ಸರಿ ಹೋಗೋಣಿರು, ಹೋಗೋಣ, ಶಿವಪ್ಪನ ಕೇಳೋಣ, ಹೋಗೋಣ. ನೀನು ಹಿಂಗೆ ಇರಬೇಕು, ತಿರ್ಗಾ ಜ್ಞಾನ ಗೀನ ತಪ್ಪೋದ್ರೆ ಆಮೇಲೆ ಅಲ್ಲಿರೋರ್ನೆಲ್ಲ ಹಿಡ್ಕೊಂಡು ಒಯ್ದ್ರೆ ನಾನೇನು ಮಾಡಲಿ?
ಏ ಜ್ಞಾನನೂ ತಪ್ಪಲ್ಲ, ಯಾವುದು ತಪ್ಪಲ್ಲ, ನೀನ್ ನಡಿಯಮ್ಮ, ನಡಿ ನಡಿ, ನಮ್ಮ ಯಜಮಾನ್ ಕೇಳ್ತೀನಿ, ಹೋಗ ನಡಿಯೇ.
ಹೋಗು, ಒಂದೆರಡು ದಿವಸ ಇದ್ಬಿಟ್ಟು ಬರೋಣ ನಡಿ.
ಇವಳು ಗೀತೆ, ಏ, ಗೀತೆ ಯಾಕೆ ಮಕ್ಕ ಹಂಗೆ ಕಂಡಿದ್ದೆ ಮುಂಚೆ ತಿಂದೊಳಂಗೆ?
ಯಾಕಮ್ಮ ಗೀತಾ? ಹಾಂ.
ಯಾಕೂ ಇಲ್ಲ ಅತ್ತೆ, ತಲೆ ನೋಯ್ತಾಯ್ತು ಅದಕ್ಕೆ. ಬೇಜಾರು ಮಾಡ್ಕೊಂಡವಳೆ ಅತ್ತೆ ಪಾಪ ಗೀತಾ.
ಅಯ್ಯೋ, ಅವಳು ಇನ್ನು ಇಲ್ಲಿ ಎಲ್ಲಿಗೆ ಬರ್ತಾಳೆ ಹೇಳಮ್ಮ, ಇನ್ನು ಬರಲ್ಲ ಸರೋಜಿ. ಅವಳು ಅಲ್ಲೇ ಇರ್ತಾಳೆ, ಬೇಕಾದಷ್ಟು ದುಡ್ಡು ಆಸ್ತಿ ಎಲ್ಲ ಅದೇ, ಅದನ್ನ ಬಿಟ್ಬಿಟ್ಟು ಅವಳು ಇಲ್ಲಿಗೆ ಬರ್ತಾಳ? ಸಮಾಧಾನ ಮಾಡು, ಬರಲ್ಲಮ್ಮ, ನೀನೇನು ಧೈರ್ಯವಾಗಿರುವ ಅಂತ ಹೇಳು.
ಅಕ್ಕೋ ನಮ್ಮ ಯಜಮಾನ್ ಕೇಳ್ತೀನಿ ಬಾಕ, ಹೋಗೋಣ ನಾವು ಬಿರಿನಾ, ಬಾ ಬಾ ಬಾ. ಅಯ್ಯೋ ನಮ್ಗಂತೂ ಮನ್ಸಿಗೆ ಸಮಾಧಾನನೇ ಇರಿಲ್ಲ ಅತ್ತೆ, ಎಲ್ಲವಳು ಏನೋ ಸರೋಜಕ್ಕನು ಅಂತ. ಹಾಂ ಎಲ್ಲೋ ಚೆನ್ನಾಗೊಳ್ಳಲ್ಲ, ಅಷ್ಟೇ ಸಾಕು.
ಹ್ಞೂನಮ್ಮ, ಚೆನ್ನಾಗಿದ್ರೆ ಅಷ್ಟೇ ಸಾಕು. ನಡಿ ಹೋಗೋಣ.
ಏ ಬಾಕ ಹೋಗೋಣ. ಸಮಯ ಸಮಯ.
ಹ್ಞೂ ಏನಂಬುಜಿ?
ನಾವು ಸರೋಜಿ ಅವ್ರ ಮನ್ಕೋತಾ ಇದ್ದೀರಿ.
ಏಯ್, ಏನಕ್ಕೆ ಗೊತ್ತಾ ಇರೋದು ಎಲ್ಲರೂ?
ಅಪ್ಪ ಬೇಜಾರು ಮಾಡ್ಕೊಂಬಿಡಪ್ಪ ಶಿವಪ್ಪ, ಒಂದೇ ಒಂದು ಸತಿ ಹೋಗಿ ಅವಳ ಮಕ ಹಂಗೆ ನೋಡ್ಕೊಂಬಂದ್ಬಿಡ್ತೀರಿ, ಇಲ್ಲಾಂದ್ರೆ ನಮ್ಗೆ ನೆಮ್ಮದಿ ಇರಲ್ಲ. ಹಂಗೆ ಹೋಗಿ ಹಂಗೆ ಬಂದ್ಬಿಡ್ತೀರಿ.
ನಾನು ಓದ್ತಾ ಇದ್ದೀನಿ, ಕರ್ಕೊಂಡು ಹೋಗ್ತೀನಿ ರೀ.
ಗೀತಾ.
ಓ, ಹಂಗಾದ್ರೆ ನೀನು ಓದ್ತೀಯನಪ್ಪ?
ಹ್ಞೂ ಹೋಗ್ಬೇಕಲ್ಲ ಅತ್ತಿಗೆ, ದುಡ್ಡು ಎಲ್ಲಿಂದ ಬಂತು ಏನು ಎತ್ತ ಎಲ್ಲ ವಿಚಾರಿಸ್ಬೇಕಲ್ಲ. ಅಷ್ಟೊಂದು ಆಸ್ತಿ ಎಲ್ಲ ನೀನು ಏನು ತೊಂದರೆನೋ ಏನೋ, ಏನೇ ತೊಂದರೆ ಆದರೂ ನಾಳೆ ಬೆಳಗ್ಗೆ ನಮ್ಮ ತಲೆ ಮೇಲೆ ತಾನೇ ಬರೋದು. ಅದಕ್ಕೆ ಮುಂಚಿತವಾಗಿ ಎಲ್ಲ ವಿಚಾರಿಸ್ಕೊಂಡ್ ಬರಬೇಕು, ಹೆಂಗೆ ಬಂತು ಏನು ಅಂತ.
ಅಯ್ಯೋ ನಿನ್ ತಲೆ ಮೇಲೆ ಏನು ಬರಲ್ಲ, ನೀನು ನಡಿಯಪ್ಪ. ಓ ಯಪ್ಪ ನಿಲ್ದಿದ್ದೆಲ್ಲ ಇಲ್ಲೇ ಹೇಳ್ಬಿಡ್ತಾನೆ. ಓ ಬಹುಶಃ ನಡಿ ನಡಿ, ಕರ್ಕೊಂಡು ನಡಿ ನಮ್ಮನ್ನ.
ಚೆನ್ನಮ್ಮನು ಅಲ್ಲೇ ಅವಳಂತೆ, ನಡೀರಿ ಹೋಗೋಣ.
ಚೆನ್ನಮ್ಮನ ಅಲ್ಲೇ ಅವಳಂತೆ.
ಹ್ಞೂ ಅಲ್ಲೇ ಅವಳಂತೆ.
ಏನಕ್ಕ ಸಾವಿತ್ರಕ್ಕ, ನೀನೇನು ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರಮ್ಮ, ಏನು ಬೇಜಾರು ಮಾಡ್ಕೊಂಬೇಡ ನಿನ್ನ ಮನ್ಸಿಗೆ, ಆಯಿತಾ? ಹಾಂ ಸಾವಿತ್ರಕ್ಕನ್ ಬರಲ್ಲ, ಯಾಕೆ ಬೇಜಾರು ಮಾಡ್ಕೊಂತೀಯ ನೀನು? ಹಂಗಂತಲ್ಲಕ್ಕ, ಇವಾಗ ನಮ್ಮ ಯಜಮಾನ ದಂಡಿಯಾಗಿ ದುಡ್ಡು ಕಾಸು ಇಟ್ಕೊಂಡವಳೆ ನನ್ನ ಹೆಂಡತಿ ಅಂತ ಅಲ್ಲಿಗೆ ಹೋಗಿ ಇದ್ಬಿಟ್ರೆ ನಾನೇನಕ್ಕ ಮಲ್ಲಿ? ಅಯ್ಯೋ ಹೋದ್ರೆ ಬಾವನ್ ಬಂದೇ ಬರ್ತಾರಲ್ಲ, ಏನು ಅಲ್ಲೇ ಇದ್ಬಿಡ್ತಾರಾ? ನೀನು ಚೆನ್ನಾಗಿ ಪುಟ್ಟದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೊಂತಾರದ? ಹಾಂ ಧೈರ್ಯವಾಗಿರು ನೀನು, ಬೇಜಾರು ಮಾಡ್ಕೊಂಬೇಡ, ನಾವೆಲ್ಲ ಇದ್ದೀರಿ. ಏನು ಧೈರ್ಯನೋ ಏನೋ ಬಿಡಕ್ಕ, ಮದುವೆಯಾಗಿ ಆರು ಏಳು ವರ್ಷ ಆಯಿತು, ಮಾವನ ಇವತ್ತಿಗೂ ನನ್ನ ಜೊತೆಗೆ ಮಾತಾಡಿಲ್ಲ, ನಾನು ಕೊಡೋ ನೀರು ಕುಡಿಯಲ್ಲ, ನಾನು ಊಟ ಕೊಟ್ಟರೆ ಊಟ ತಿನ್ನಲ್ಲ, ಯಾವುದೇ ನೆಮ್ಮದಿಗೋಸ್ಕರ ನಾನು ಇಲ್ಲಿರ್ಬೇಕಕ್ಕ? ಹಾಂ ಎಲ್ಲಾದರೂ ದೂರ ಹೊಟ್ಟೋಗ್ಬೇಕು ಅಂತ ಅನ್ಕೊಂಬಿಟ್ಟಿದ್ದೀನಿ ನಾನಂತೂ. ಮನ್ಸಿಗೆ ಬೇಜಾರು. ಎಲ್ಲ ಸರಿ ಹೋತೈತೆ, ಸುಮ್ಮನೆ ಇರು. ಹಿಂಗೆ ಹೇಳಿ ಹಿಂಗೆ ಹೇಳಿನ ನೀನು ಇಷ್ಟು ವರ್ಷದಿಂದ ನನ್ನ ನಿಮ್ಮ ಮನೆಗೆ ಇಟ್ಕೊಂಡಿದ್ಯಾ, ಯಾವ ನೆಮ್ಮದಿಗೋಸ್ಕರ ಇರಬೇಕಕ್ಕ ನಾನು? ಸಾವಿತ್ರಕ್ಕ ಎಲ್ಲ ಸರಿ ಹೋತೈತೆ, ಸುಮ್ಮನೆ ಇರು ಗೀತಾ, ಯೋಚನೆ ಮಾಡ್ಕೊಂಡಿರ್ಬೇಡ ನೀನು, ನಾನಿದ್ದೀನಿ ಸುಮ್ಮನೆ ಇರು ಅಷ್ಟೇ. ನಿನ್ನ ಮುಖ ನೋಡ್ಕೊಂಡು ನಾನು ಇಲ್ಲಿರಬೇಕು, ಇನ್ಯಾವ ಸಂತೋಷಕ್ಕೋಸ್ಕರ ಇಲ್ಲಿರ್ಬೇಕಕ್ಕ? ಜಾನು ನೀನೇ ಸಾಕ್ತಾ ಇದೆಯಾ ತಾನೇ, ಅದು ನಿನ್ನ ಮಗು ಇದ್ದಂಗೆ ತಾನೇ. ಏನೋ ಬಿಡಕ್ಕ, ನಂದೊಂದು ನೆಮ್ಮದಿ ಇಲ್ದಿರೋ ಜೀವನ ನೋಡು. ನಿಂಗೆ ಏನೇ ಕಷ್ಟ ಬಂದರೂ ಅದ್ರಾಗ ಅರ್ಧ ಪಾಲು ನಾನು ತಗೊಂತೀನಿ, ನನ್ನನ್ನು ನಂಬು, ನಾನಿದ್ದೀನಿ ನಿನ್ನ ಜೊತೆಗೆ.
ಈ ಮಾತು ಹೇಳಿ ಹೇಳಿ ಇಷ್ಟು ವರ್ಷದಿಂದ ನಾನು ನಿಮ್ಮ ಮನೆಗೆ ಇಟ್ಕೊಂಡಿದ್ದೀಯಕ್ಕ. ಯಾವ ನೆಮ್ಮದಿಗೋಸ್ಕರ ಇರ್ಬೇಕಕ್ಕ ನಾನು? ದುಡುಕಿ ನನ್ನ ಮದುವೆ ಮಾಡ್ಕೊಂಬಿಟ್ಟೇನೋ ಅನ್ಸ್ತೈತಕ್ಕ. ನೆಮ್ಮದಿನೇ ಇಲ್ಲಕ್ಕ, ತಿನ್ನಕ್ಕೆ ಉಣ್ಣಕ್ಕೆ ಇದ್ದು ಬಿಟ್ರೆ ಸಾಕೇನಕ್ಕ? ಮನ್ಸಿಗೆ ನೆಮ್ಮದಿ ಬೇಡ. ಅಳ್ಬೇಡ, ಸುಮ್ಮನೆ ಇರು ಗೀತಾ, ಅಳ್ಬೇಡ, ನಾನಿದ್ದೀನಲ್ಲ, ಸುಮ್ಮನೆ ಇರು ನೀನು. ಅಳ್ಬೇಡ, ಸುಮ್ಮನೆ ಇರು ಗೀತಾ ನೀನು. ನಡಿ ಒಳಕ್ ನಡಿ, ಅಳ್ಬೇಡ, ಸುಮ್ಮನೆ ಇರು.
ಲೇ ದೊಡ್ಡನೆ, ಬರ ಇಲ್ಲಿ, ಲೇ ಬರ.
ನೋಡಿ ಇವಾಗ ಅಣ್ಣ ಎಲ್ಲ ಹೇಳ್ತಾನೆ ನಮ್ಮ ಯಜಮಾನ್ಕ. ಹೇಳಿದ್ರೆ ಹೇಳ್ತಾನೆ, ಸುಮ್ಮನೆ ಇರು. ಮುಂದುವರಿಯುವುದು.